क्या बोलना चाहता हूँ तो जो हमें ये मट्ठी में ही, ये मट्ठी जो है ना, ये मट्ठी खाली एक हमारे कर्नाटक का ಹುಟ್ಟಿದರೆ ಕನ್ನಡ ಹುಟ್ಟಬೇಕು ಅಂತ ಬೋಲ್ಕೊ. ಜೈ ಕರ್ನಾಟಕ.
ಹೇಳಿ ಮತೀನ್ ಭಾಯ್ ಅವರು, ಈಗ ನೀವೊಂದು ಎಲ್ಲರೂ ಈಗ ಬಡವರು ವಿಮಾನ ನೋಡ್ಬೇಕಂತ ಹೇಳಿದ್ರೇ ಒಂದು ಏರ್ಪೋರ್ಟ್ ನಮ್ಮ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ವಿಮಾನ ಹತ್ರನೇ ಹೋಗ್ಬೇಕು ಅಂತ ಇದಿರುತ್ತೆ. ಈಗ ತಮಗೆ ಯಾವ ಥರ ಕಾನ್ಸೆಪ್ಟ್ ಬಂತು, ಏನಂತ ಯೋಚನೆ ಮಾಡ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಇಲ್ಲಿ ಏನು ಆಗ್ತಾ ಇದೆ ಅಂತೀರಾ?
ಫಸ್ಟು ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಅಂದರೆ ಅದು ಯೋಚನೆ ಮಾಡಿರಲಿಲ್ಲ, ಅದು ಫೀಲು ಮಾಡಿರಲಿಲ್ಲ. ಫ್ಲೈಟ್ ತೊಗೊಂಬರ್ತೀನಿ, ಇಷ್ಟು ದೊಡ್ಡದು ಒಂದು ಪ್ರಾಜೆಕ್ಟ್ ತೊಗೊಂಬರ್ತೀನಿ ಅಂತ ನನಗೆ ಯೋಚನೆ ಮಾಡಿರಲಿಲ್ಲ. ನನ್ನ ಒಂದು ಮಗಳು ಆಸೆ ಇತ್ತು, ಅಂದರೆ ಅಪ್ಪ ನಾನು ಫ್ಲೈಟಲ್ಲಿ ಕೂತ್ಕೊಳ್ಬೇಕು ಅನ್ನೋ ಆಸೆ ಇತ್ತು. ನನ್ನ ಬಿಸ್ನೆಸ್ಲಿ ಅಲ್ಲೆಲ್ಲ ಹೋಗ್ತಾ ಇರ್ತೀನಿ. ಆ ಟೈಪಲ್ಲಿ ನನಗೆ ನಮ್ಮ ಮಗಳು ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದರಲ್ಲಿ ಏನಾಯ್ತಂದರೆ ಒಂದು ಸಲ ಹಂಗೆ ಮಜಾಕಿಲಿ ಹೇಳ್ಬಿಟ್ಟೆ ಅವಳಿಗೆ, ಇಲ್ಲಮ್ಮ ನಾನೇ ಒಂದು ಫ್ಲೈಟ್ ತೊಗೊಂಡ್ಬಿಟ್ಟು ಬಿಡು, ನಮ್ಮ ಫ್ಲೈಟಲ್ಲಿ ಓಡಾಡೋಣ ಅಂತ ಹಂಗೆ ಸುಮ್ಮನೆ ಮಜಾಕಿಲಿ ಹೇಳಿದ್ದು. ಇವತ್ತು ದೇವರು ದೊಡ್ಡವನಿದ್ದಾನೆ, ಇವತ್ತು ಅದು ಆಶೀರ್ವಾದ ಎಲ್ಲರೂ ನಿಮ್ಮದೆಲ್ಲ ಆಶೀರ್ವಾದ, ನಮ್ಮ ಪಬ್ಲಿಕ್ದೆಲ್ಲ ಆಶೀರ್ವಾದ, ಇವತ್ತು ನನಗೆ ಫ್ಲೈಟ್ ಬಂದೈತೆ.
ಈಗ ಈ ಫ್ಲೈಟ್ ಬಂದಿದೆ, ಈ ಫ್ಲೈಟಲ್ಲಿ ಏನಿದೆ ಅಂತ ಹೇಳ್ತೀರಾ?
ಸರ್, ಆ್ಯಕ್ಚುಲಿ ಇದು restaurant, veg non veg multi cuisine hotel ಇದು. ನಿಮಗೆ ಹೊರಗಡೆ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೊಬೋದು. ನೀವು ಹೊರಗಡೆ ಕೂತ್ಕೊಂಡು ನೀವು ಹೋಟೆಲಲ್ಲಿ ಊಟ ಎಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. Family restaurant, no alcohol, no cigarette. ಹಾಂ
ಇದು ಯಾವ ಸ್ಪೇಸಲ್ಲಿದೆ, ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಆ್ಯಕ್ಚುಲಿ 40,000 ಸ್ಕ್ವೇರ್ ಫೀಟ್ ಜಾಗ. ಅದರಲ್ಲಿ ಫುಲ್ ಯೂಟಿಲೈಸ್ ಮಾಡಿದ್ದೀನಿ. ಗಾರ್ಡನ್ ಐತೆ ನಿಮಗೆ, ಮಂದಿ ಸೆಕ್ಷನ್ ಐತೆ ನಿಮಗೆ. ಹಾಂ, ಆಮೇಲೆ ಫ್ಲೈಟಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು. ಪ್ಯೂರ್ ವೆಜ್ಜು ಐತೆ, ಜೈನ್ಸ್ ಫುಡ್ಡು ಅವೈಲೇಬಲ್ ಐತೆ. ಹಾಂ, ಅಲ್ಲಿ ಮುಂದ್ಗಡೆ ನಾನು ಒಂದು 3,000 ಸ್ಕ್ವೇರ್ ಫೀಟಲ್ಲಿ ಫ್ರಂಟ್ ರೋಡ್ ಸೈಡಲ್ಲಿ ನಾನು ಒಂದು ಕಟ್ಟಿದ್ದೀನಿ.
ಯಾವ ಏರಿಯಾದಲ್ಲಿ
3,000 square feet pure veg. ಹಾಂ, ಅಲ್ಲಿ ಕಾಣ್ತದಲ್ಲ ಅದು. ಬ್ಯಾಕ್ ಸೈಡು ನಿಮ್ಮದು ಎಲ್ಲ ನಾನ್ ವೆಜ್. ಇವಾಗಲೂ ಯೋಚನೆ ಮಾಡಿರಲಿಲ್ಲ ಸರ್ ನಾನು ಈ ಪ್ಲೇಸಲ್ಲಿ ಮಾಡ್ಬೇಕಂತ. ಅದು ಅದೃಷ್ಟ ನನಗೆ ಒಂದು ಈ ಜಾಗ ಸಿಕ್ಕಿರೋದು. ಇನ್ನೊಂದೇನೆಂದರೆ ನ್ಯಾಷನಲ್ ಪಾರ್ಕ್ ಹತ್ರ ಐತೆ. ಇಲ್ಲಿಂದ 1.5 1 ಕಿಲೋಮೀಟರ್ ನಿಮಗೆ ನ್ಯಾಷನಲ್ ಪಾರ್ಕ್ ಐತೆ. ಅಕ್ಕಪಕ್ಕ ನಮಗೆ ಕಾಲೇಜ್ ಐತೆ, ಟೂರಿಸಮ್ ಸ್ಪಾಟ್ ಬೇರೆ ಇದು. ಅದು ಯೋಚನೆ ಮಾಡಿರಲಿಲ್ಲ ನಾನು ಬಿಸ್ನೆಸ್ ಮಾಡಬೇಕು, ಇದರಲ್ಲಿ ದುಡ್ಡು ಮಾಡ್ಬೇಕಂತ ನಂದು ಅದು ಏನಿಲ್ಲ. ಬಟ್ ಜನಗಳು ನಮ್ಗೆ ಬರಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದೊಂದು ನಂದರಲ್ಲಿ ಇದ್ದಿರೋದು ಸರ್ ಅಷ್ಟೇ.
ಮತ್ತಿನವರೇ, ಇದು ಈಗ ನೋಡೋದಕ್ಕೆ ಒಂಥರ ಈಗ ಸಾರ್ವೆ ಆಗಿರೋ ಎಲ್ಲ ಕಟ್ಟಿರೋದ್ರಿಂದ ಯಾರಾದ್ರು ನೋಡಿದ್ರೆ ಇದು ಒಂದು ಸಿಮೆಂಟ್ ಅಂತಲೂ ಮಾಡ್ತಾ ಇರೋದು ಅಂತ ಅನಿಸುತ್ತೆ. ಏನಿದು ಸಿಮೆಂಟ್ದ ಇಲ್ಲ ಒರಿಜಿನಲ್ ಫ್ಲೈಟಾ?
ಇಲ್ಲ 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 ಸರ್, ಇದು ಒರಿಜಿನಲ್ ಫ್ಲೈಟು. ಅದು ಸಾರ್ವೆ ಯಾಕೆ ಕಟ್ಟಿದ್ದಾರೆ ಅಂದರೆ ಸೇಫ್ಟಿ ಕೊಡಬೇಕು ಫಸ್ಟ್, ಸೇಫ್ಟಿ ಪ್ರಿಕಾಷನ್ನು. ಇಲ್ಲಿ ಕ್ರೇನಲ್ಲಿ ಬಂದಮೇಲೆ ನಾನು ಪೇಂಟಿಂಗ್ ಮಾಡೋಕ್ಕಾಗಲ್ಲ, ಅಲ್ಲ ಎಲ್ಲ ಇದಾಗಿರ್ತದೆ. ಅದು ಪೇಂಟಿಂಗ್ ಮಾಡೋಕ್ಕೆ ನನ್ನ ಹೆಸರು ಹಾಕೋಕ್ಕೆ ಅದು ನಾನು ಇವತ್ತು ಅದು ರೆಡಿ ಮಾಡಿರೋದು ಸರ್. ಅದು ಸರ್ ಟೈಗರ್ ಏರೋ ರೆಸ್ಟೋರೆಂಟ್ ಅಂತ.
ಈಗ ರೆಸ್ಟೋರೆಂಟ್ ಹೆಸರು ಏನು ಇಟ್ಟಿದ್ದೀರಾ?
ಯಾಕಂದರೆ ಟೈಗರ್ ಅಂದರೆ ನಮ್ಮ ನ್ಯಾಷನಲ್ ಅನಿಮಲ್ಲು, ಅದು ಇದರಿಂದ ಇಕ್ಕಿರೋದು ಸರ್ ಇದು. ಹ್ಞೂ
ಈಗ ಇದು ಉದ್ಘಾಟನೆ ಯಾವಾಗ ಆಗ್ಬೋದು ಅಂತೀರಾ?
ಸರ್, ಅದೇ 24 ಡಿಸೆಂಬರು ನನ್ನ ಬರ್ತಡೇ, ನನ್ನ ಮಗಳು ಹೇಳಿರೋದು ಅವತ್ತು ಓಪನ್ ಮಾಡಲೇಬೇಕಪ್ಪ ಅಂತ. ಬಟ್ ಅವತ್ತು ಫಾತೆಹ ಏನೈತೆ ನಮ್ಮದು ಪ್ರಕಾರ ನಮ್ಮ ಪೂಜೆ ಮಾಡಿಸ್ಕೊಂಡ್ಬಿಡ್ತೀವಿ ನಾವು. ಆಮೇಲೆ ನೋಡೋಣ ಸರ್. ಈಗ ಒಂದು 24 ಆಗ್ದಮೇಲೆ ನಾನು ಓಪನ್ ಮಾಡ್ತೀನಿ ಇದು.
ನೋಡೋಕೆ ಬರ್ತಾರೆ ಅಂತ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅಭಿಮಾನಿ ಅಂದರೆ ಫಸ್ಟ್ ನಾನು ಅಭಿಮಾನಿ ಡಾಕ್ಟರ್ ಪುನೀತ್ ರಾಜ್ಕುಮಾರು ಅವರೊಬ್ಬ ಅಭಿಮಾನಿ ನಾನು. ಸೆಕೆಂಡ್ ನಮ್ಮ ಜನಗಳು, ನಮ್ಮ ಕರ್ನಾಟಕ ಜನಗಳು. ಫೋರ್ತ್ ಅಂದರೆ ನಮಗೆಲ್ಲ ನಮ್ಮದು ಫ್ರೆಂಡ್ಗಳಿದಾರಲ್ಲ, ಇವರನ್ನು ಎಲ್ಲ ನಾವು ಅಭಿಮಾನಿಗಳು. ಆಮೇಲೆ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬರಬೇಕು ಸರ್, ನನಗೆ ಸಪೋರ್ಟ್ ಮಾಡಿ. ಇದರಲ್ಲಿ ಬನ್ನಿ, ನೀವು ಬನ್ನಿ, ಇದು ಮಾಡಿ.
ಶಿವಣ್ಣನು ಬರ್ತಾರೆ ಅಂತ ಕೇಳಿಪಟ್ಟಿದ್ರಿ ಉದ್ಘಾಟನೆಗೆ. ಏನು ಆ ಶಿವಣ್ಣನ ನಮ್ಮ ಚಾನಲಿಂದ ಏನು ಮೆಸೇಜ್ ಕೊಡ್ತೀರಾ?
ಶಿವಣ್ಣ, ನೀವು ಬರಲೇಬೇಕು. ನೀವು ಈಗ ಸಿಗ್ಬಿಟ್ಟಿದ್ರೆ ನಿಮ್ಮ ಡೇಟ್ ಇಲ್ಲ, ನನಗೆ ಗೊತ್ತು. ನೀವು US ಹೋಗ್ತಾ ಇದ್ದೀರಾ, ನನಗೆ ಗೊತ್ತು ಅದು. ಬಟ್ ಅದು ರಿವೀಲ್ ಮಾಡೋಂಗಿಲ್ಲ ನಾನು. ನೀವು ಸಿಗದ್ರೆ ನಾನು ಕಾಲು ಹಿಡ್ಕೊಂಡು ಬಂದು ಕರ್ಕೊಂಡು ಬಂದ್ಬಿಡ್ತೀನಿ. ಅಂದರೆ ನಾನು ಪುನೀತ್ ರಾಜ್ಕುಮಾರ್ ಅನ್ನೋದು ಒಂದು ಫ್ಯಾನ್ ಅಂತ ನಾನು ನಿಮಗೆ ಅಪ್ರೋಚ್ ಮಾಡ್ತಾ ಇರೋದು ಅಷ್ಟೇ.